ಸಂಸದ ramesh jigajinagi ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬೆಳಗಾವಿಯ ಹಾಸ್ಪಿಟಲ್ ಅವರೀಗ ಅಡ್ಮಿಟ್ ಆಗಿದ್ದಾರೆ. ಸಂಸದ ramesh jigajinagi ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಬೆಳಗಾವಿ ನಗರದ ಕೆಎಲ್ಇ ಆಸ್ಪತ್ರೆಗೆ ಈಗ ದಾಖಲಾಗಿದ್ದಾರೆ. vijayapura ಸಂಸದ ramesh jigajinagi ಈಗ ವೈದ್ಯರಿಂದ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬೆಳಗಾವಿಗೆ ತೆರಳಿದ್ರು. ಸೊ ಅದೇ ಸಂದರ್ಭದಲ್ಲಿ ಸಂಸದ ramesh jigajinagi ಆರೋಗ್ಯದಲ್ಲಿ ಏರುಪೇರು ಉಂಟಾಗಿರುವ ಕಾರಣದಿಂದಾಗಿ ಅಲ್ಲೇ ಅಂದ್ರೆ ಬೆಳಗಾವಿಯಲ್ಲಿ ಅವರಿಗೆ ಚಿಕಿತ್ಸೆ ಈಗ ನೀಡಲಾಗ್ತಾ ಇದೆ. ಸೊ vijayapura ಸಂಸದ ramesh jigajinagi ಅವರು ಈಗ ಆಸ್ಪತ್ರೆಗೆ ದಾಖಲಾಗಿರುವಂಥದ್ದು, ವೈದ್ಯರಿಂದ ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ. ನಿನ್ನೆ ಖಾಸಗಿ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲಿ ತೆರಳಿದ್ರು. ಸೊ ಅದೇ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನುವಂಥ ಮಾಹಿತಿ.
ನಿನ್ನೆ ಅಭಿಪ್ರಾಯ ಸಂಘ ಸಲುವಾಗಿ ನಾನು ಮತ್ತು ಪ್ರೀತಮ್ ಗೌಡ್ ಮಾಜಿ ಶಾಸಕರು, ಸ್ಟೇಟ್ ಜನರಲ್ ಸೆಕ್ರೆಟರಿ ಅವ್ರು ಕೂಡ ಬಿಜಾಪುರ್ ಹೋದ್ಮೇಲೆ ಅಭಿಪ್ರಾಯ ಸಂಗ್ರಹ ಆದ್ಮೇಲೆ ಇಮಿಡಿಯೇಟ್ಲಿ ಹೊರಗೆ ಬಂದ್ಮೇಲೆ ಗೋವಿಂದ್ ಕಾರಜೋಳ ಅವ್ರ ಮಗ ಮಹೇಶ್ ಅವರು ಇದ ಹೇಳಿದ್ರು, ಏನಂತ ಬೆಳಗಾವ್ನಲ್ಲಿ ಕೇಲಿನಲ್ಲಿ ಜಿಗಜಿಣಗಿ ಸಾಹೇಬ್ರಿಗೆ ಅಡ್ಮಿಟ್ ಮಾಡಿದರು ಮತ್ತೆ ಹೆಲ್ತ್ ಸಮಸ್ಯೆ ಆಗಿತ್ತು ಅಂತ ಹೇಳಿದ್ಮೇಲೆ ನಾನು ಮಾಹಿತಿ ತಗೊಂಡು ಬ್ರೈನ್ ನಲ್ಲಿ ಸ್ವಲ್ಪ ಬ್ಲಡ್ ಕ್ಲಾಟಿಂಗ್ ಆಗಿ ಅಡ್ಮಿಟ್ ಮಾಡ್ಯಾರ ಅಂತ ಹೇಳಿದ್ರು. ನಿನ್ನೆ ರಾತ್ರಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಅದು ಸ್ವಲ್ಪ I C U ನಲ್ಲಿ ಇದ್ದಾಗ ನಮ್ಗೆ ಭೇಟ ಸಿಗ್ಲಿಲ್ಲ. ಇವತ್ತು ಹೋಗಿ ಅವ್ರು ಭೇಟಿ ಆಗತ್ತೀವಿ. ಅದ ನಾ ಮತ್ತೆ ರಾಜ್ಯಾಧ್ಯಕ್ಷ ಗಮನ ತಂದೀವಿ, ಪ್ಲಸ್ ಟು ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಅವರು ಇಬ್ರು ನಾನು ನಿನ್ನೆ ಫೋನ್ ಮಾಡಿ ಈ ಘಟನೆಯನ್ನು ತಿಳಿಸಿದ್ದೆ. ಸ್ಥಿತಿ ಈಗ ಈಗ ಒಳ್ಳೇದ, ಆದ್ರ ಬ್ರೈನ್ ಹೆಮರೇಜ್ ಆಗಿ ಅವರು ಬ್ಲಡ್ ಕ್ಲಾಟಿಂಗ್ ಆದ್ಮೇಲೆ ಅದ ಸಮಸ್ಯೆ. ನಿನ್ನೆ ಮನೆಯವರು ಕಾರಜೋಳ ಸರ್ ಸಂಪರ್ಕ ಮಾಡಿ ಡೈರೆಕ್ಟ್ ನೇರವಾಗಿ ನಾವು ಬೆಳಗಾವ್ ಬಂದ್ವಿ. ಬೆಳಗಾವ್ ಬಂದು ಏರ್ಪೋರ್ಟ್ನ್ಯಾಗ ಪ್ರೀತಮ್ ಗೌಡ್ರು ಬಿಟ್ಟು ನಾ ಕೀಲಿ ಕಡೆ ಹೋಗಿದ್ನ. ಆದ್ರ ಅಲ್ಲೇ ಅವ್ರು I C ಒಳಗೆ ಇದ್ದಾಗ ನಾ ಬಿಡ್ಲಿಲ್ಲ. ಇವತ್ತಲ್ಲಿ ಹೋಗಿ ಅವ್ರು ಕರೆಕ್ಟ್ ಮಾಹಿತಿ ಅವ್ರ ಹೆಲ್ತ್ ಬಗ್ಗೆ ತಗೋತೇವೆ. ಆದ್ರೆ ರಾಜ್ಯ ತನಕ ನಾ ಎಲ್ಲ ಇದ್ದ ಸುದ್ದಿ ಮುಟ್ಸಿದೀವಿ. ಹೌದೌದು, ಕರೆಕ್ಟ್ ಕರೆಕ್ಟ್. ಬ್ರೈನ್ ಹೆಮರೇಜ್ ಆದ್ಮೇಲೆ ಅದು ಸ್ವಲ್ಪ ಸಮಸ್ಯೆ ಆಗ್ತಿತ್ತು, ಅದಕ್ಕೆ ಸ್ವಲ್ಪ ಮಾತಾ.
ನಿನ್ನೆ ಖಾಸಗಿ ಕಾರ್ಯಕ್ರಮ ಇರುತ್ತೆ, ಆ ಕಾರ್ಯಕ್ರಮದಲ್ಲಿ ಸಂಸದರು ಬೆರ ಬೆಳಗಾವಿಗೆ ತೆರಳುತ್ತಿದ್ರು. ಅದೇ ಸಂದರ್ಭದಲ್ಲಿ ಸಂಸದ ramesh jigajinagi ಆರೋಗ್ಯದಲ್ಲಿ ಏರುಪೇರಾಗಿದೆ, ಸಮಸ್ಯೆ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದರ ಬಗ್ಗೆ ಕೂಡ ಮಾತನಾಡ್ತಾ ಇದ್ರು. ಸಂಸದ ramesh jigajinagi ಆರೋಗ್ಯದಲ್ಲಿ ಏರುಪೇರಾಗಿರುವಂಥ ಕಾರಣದಿಂದಾಗಿ ಬೆಳಗಾವಿ ನಗರದ ಕೆಎಲ್ಇ ಹಾಸ್ಪಿಟಲ್ಗೆ ಅವರೀಗ ಅಡ್ಮಿಟ್ ಆಗಿದ್ದಾರೆ. ಸೊ vijayapura ಸಂಸದ ramesh jigajinagi ಅವರು ಈಗ ವೈದ್ಯರಿಂದ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನಿನ್ನೆ ಒಂದು ಕಾರ್ಯಕ್ರಮ ಇರುತ್ತೆ, ಖಾಸಗಿ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ತೆರಳಿದ್ರು. ಇದ್ದಕ್ಕಿದ್ದಾಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿರುವ ಕಾರಣದಿಂದಾಗಿ, ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಉಂಟಾಗಿರುವಂಥ ಕಾರಣದಿಂದಾಗಿ ಈಗ ಅಲ್ಲಿರುವಂಥ ಅಂದರೆ ಬೆಳಗಾವಿಯಲ್ಲಿ ನಿನ್ನೆ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮ ಹೋಗಿದ್ರು. ಅದೇ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆ ಆಗಿದೆ. ಸೊ ವಯಸ್ಸು ಕೂಡ ಆಗಿದೆ. ಸೊ ಹಾಗಾಗಿ ಆರೋಗ್ಯದಲ್ಲಿ ಏರುಪೇರು ಆಗಿರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಹೆಲ್ತ್ ಬುಲೆಟಿನ್ ಬರಬೇಕು. ಆದರೆ ಅವರ ಆಪ್ತರು ಹೇಳ್ತಾ ಇರುವಂಥದ್ದು ಸದ್ಯಕ್ಕೆ ಏನು ಇಲ್ಲ ಅಂತೇಳಿ. ಸೊ ಆರೋಗ್ಯದಲ್ಲಿ ಏರುಪೇರು ಆಗಿದೆ. ಸೊ ಈಗಾಗಲೇ ಅವರು ಅಡ್ಮಿಟ್ ಆಗಿದ್ದಾರೆ, ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ.
ಸೊ ನಿನ್ನೆ ಹೋಗಿರುವಂಥ ಕಾರ್ಯಕ್ರಮದಲ್ಲಿ ಈ ಒಂದು ಸಮಸ್ಯೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.